ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನೆಲ್ಲಿಹಂಕಲು ಗ್ರಾಮದಲ್ಲಿ ದೇವ್ಲಾ ನಾಯ್ಕ್ ಮತ್ತು ರೂಪಮ್ಮ ದಂಪತಿಗಳಿಗೆ ಜನಿಸಿದ ಡಾಕ್ಟರ್ ಹಾಲಸ್ವಾಮಿ ಅವರು ಗ್ರಾಮೀಣ ಹಿನ್ನೆಲೆಯಿಂದಲೇ ಶಿಕ್ಷಣ ಕ್ಷೇತ್ರದಲ್ಲಿ ಅಸಾಮಾನ್ಯ ಸಾಧನೆ ಮಾಡಿದ್ದಾರೆ. ಸ್ವಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಗಾಜನೂರಿನ ನವೋದಯ ಶಾಲೆಯಲ್ಲಿ ಪಿಯುಸಿ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿದ ಅವರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ಅಗ್ರಿ ಪದವಿ ಪಡೆದ್ರು. ನಂತರ ಪೆಸಿಟ್ ಬೆಂಗಳೂರು ಇಲ್ಲಿ ಎಂಬಿಎ ಹಾಗೂ ಧಾರವಾಡದಲ್ಲಿ ಪಿಎಚ್ಡಿ ಪದವಿ ಪಡೆದು ತಮ್ಮ ವಿದ್ಯಾಭ್ಯಾಸದ ಪಯಣವನ್ನ ವಿಸ್ತರಿಸಿದ್ರು. ಹತ್ತು ವರ್ಷಗಳ ಕಾಲ ಕ್ರೈಸ್ಟ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಅವರು ಅನೇಕ ವಿದ್ಯಾರ್ಥಿಗಳಿಗೆ ಜ್ಞಾನ ಮಾರ್ಗದರ್ಶನ ಹಾಗೂ ಪ್ರೇರಣೆಯ ಮೂಲರಾಗಿದ್ದಾರೆ. ಪ್ರಸ್ತುತ ಜೈನ್ ಯೂನಿವರ್ಸಿಟಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅವರು ಜಾಗತಿಕ ಮಟ್ಟದಲ್ಲೂ ತಮ್ಮ ವಿದ್ಯಾವಂತಿಕೆ ಮತ್ತು ಸಂಶೋಧನಾ ಕೌಶಲ್ಯವನ್ನ ತೋರಿಸಿದ್ದಾರೆ. ಗ್ರಾಮೀಣ ಬದುಕಿಗಿಂತ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದವರೆಗಿನ ಪಯಣ ಡಾಕ್ಟರ್ ಹಾಲಸ್ವಾಮಿ ಅವರ ಪರಿಶ್ರಮ, ತಾಳ್ಮೆ ಮತ್ತು ಶಿಕ್ಷಣದ ಮೇಲಿನ ನಿಷ್ಠೆಗೆ ಜೀವಂತ ಸಾಕ್ಷಿಯಾಗಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ಬಿ ದಾವಣಗೆರೆ.